ಇವತ್ತು ಕ್ರೋರ್ಸ್ ಆ್ಯಂಡ್ ಕ್ರೋರ್ಸ್ ಎಲ್ಲ ಮಲ್ಲೇಶ್ವರ ಶಿವನ ದೇವಸ್ಥಾನ ಪಕ್ಕದ 15th cross ಡೌನಲ್ಲಿ ದೊಡ್ಡ ಮನೆ ನಮ್ಮದು. ಅದನ್ನು 12,000ಕ್ಕೆ ಮಾರಿದ್ರು. ಸೊಸೆ ಅಂದರೆ ಮನೆ ಕೆಲಸ ಮಾಡಬೇಕು, ಕೆಲಸ ಇಲ್ಲ ಅಂದರೆ ಕಂಬ ಸುತ್ತಬೇಕು ಅಂತ. ಆವಾಗ costume designing and dress making ಯಾತಕ್ಕೆ ನಾನು ಅದನ್ನು ಮಾಡಿಕೊಂಡೆ ಅಂದರೆ, ನಮ್ಮ ಮನೆಯಲ್ಲಿ ಟೈಲರಿಂಗ್ ಎಲ್ಲ ಮಾಡಿಕೊಂಡು ಸಂಪಾದನೆ ಮಾಡ್ಬೋದು ಅಂತ, ವೃತ್ತಿ ಶಿಕ್ಷಣ ತುಂಬ ಮುಖ್ಯ ಅಂತ ನನಗೆ ಮನಸ್ಸಿಗೆ ಅನ್ನಿಸ್ತು.
ನೂರೊಂದು ನೂರೊಂದು ನೆನಪು.
ಅಲ್ಲೊಂದು ಕತೆ ಚಿಕ್ಕದಿದೆ. ಅಲ್ಲಿ ನಮಗೆ ಹಿಂದಿ ಟೀಚರ್ ನಂಗೆ ಭಾಳ ಇಷ್ಟ. ಯಾಕಂದ್ರೆ ನಾನು ಸ್ವಲ್ಪ ಹಿಂದಿಲಿ ಚೆನ್ನಾಗಿದ್ನಲ್ಲ, MLAನಲ್ಲಿ ನಾ ಶಾರದಮ್ಮ ಅಂತೇಳಿ.
ಎಲ್ಲಿ MLA?
ಕೊನೆಗೆ ಅವ್ರು ಯಾರು ಅಂದರೆ ನನ್ನ ಅಳಿಯನ ಸೋದರತ್ತೆ ಸತ್ಯನ್ ನಾಗರಾಜ್ ಅಂಥೇಳಿ ಅವರ ಸೋದರತ್ತೆ ಅವರು.
ಓ ಹಾಂ,
ಮುಂದೆ ಅವ್ರ ಮನೆ ನಾನು ಅವ್ರನ್ನ ಹೆಣ್ಣು ಕೇಳಕ್ಕೆ ಕೊಡೋಕೆ ಬಂದಾಗ, ಮಾತಾಡೋಕೆ ಬಂದಾಗ ಅವ್ರು ನೋಡಿ ಗಡಗಡ ಅಂತ ನಡಗ್ಬಿಟ್ಟಿದೆ. ಯಾಕಂದರೆ ಒಂದು ಫಿಯರು ನಮ್ಮ ಟೀಚರು ಅಂತ. ಇವತ್ತಿಗೂ ಅವ್ರ ಫೋಟೋಗೆ ನಾನು ಗುರು ಪೌರ್ಣಮಿ ದಿನ ಒಂದು ಮಲ್ಲಿಗೆ ಹಾರ ಹಾಕ್ತೀನಿ. ಯಾಕಂದರೆ ಅವ್ರಿಗೆ ಮಲ್ಲಿಗೆ ಹೂ ಅಂದರೆ ಭಾಳ ಇಷ್ಟ.
ಭಾಳ ಇಷ್ಟ.
ಅವ್ರು ನನ್ನ ಕಂಡ್ರೆ ಭಾಳ ಇಷ್ಟ MLAನಲ್ಲಿ. ನಂಗೆ ನನ್ನ ಫೇವ್ರೇಟ್ ಟೀಚರ್ ಆಗಿದ್ದರು ಅವರು. ನನಗಾದರೆ ಮ್ಯಾಥ್ಸಲ್ಲಿ ಭಾಳ ಹೋಪ್ಲೆಸ್ ನಾನು. ಅದಕ್ಕೆ ನಮ್ಮ ತಂದೆ ನನಗೆ ಸೈನ್ಸು ಮ್ಯಾಥ್ಸು ಕೊಡು, ಯಾಕಂದ್ರೆ ನನಗೆ ಸಿಸ್ಟಮೆಟಿಕ್ಕಾಗಿ ಓದಲಿಲ್ಲ ನಾನು, ಹಾಗಾಗ್ಬಿಟ್ಟು ನನಗೆ ಇದು ಮಾಡಿದ್ರು. ಅದಾದಮೇಲೆ ನಮ್ಮ ದೊಡ್ಡಕ್ಕನ ಮದುವೆ ಆಯಿತು. ನಮ್ಮ ದೊಡ್ಡಕ್ಕನ ಮದುವೆ ಆದಾಗ ನಮಗೆ ಸಡನ್ನಾಗಿ ನಾವು ಒಳ್ಳೆ ಸ್ಥಿತೀಲಿದ್ದವರು ಏಕ್ದಮ್ ರೋಡಿಗೆ ಬಂದ್ವಿ.
ಅಯ್ಯೋ,
ಯಾಕಂದರೆ ನಮ್ಮ ತಂದೆ ಅವಳ ಮದುವೆಗೆ 1,000 ಎಕ್ಸ್ಟ್ರಾ ಬೇಕಾಗಿತ್ತು. ಆವಾಗೆಲ್ಲ ಯಾವ ಬ್ಯಾಂಕ್ ಲೋನ್ ಏನೂ ಸಿಗ್ತಾ ಇರಲಿಲ್ಲ. ಫ್ರೆಂಡ್ ಹತ್ರ ತೊಗೊಂಡಿದ್ರು. ಆ ಫ್ರೆಂಡ್ ಮಗಳ ಮದುವೆ ಆದಾಗ ವಾಪಸ್ ಕೊಡಬೇಕು ಅಂತ ಕಂಡೀಷನ್ ಇತ್ತು, ಮಾತುಕತೆ. ಸರಿ, ಒಂದು ಒಂದು 1 or 2 years ಆಗ್ಬೋದು, ಆ ಹುಡುಗಿ ವಯಸ್ಸು ನೋಡಿ ಇವರು ಹಾಗೆ ಅಂತ ಅಂದಾಜು ಮಾಡಿದ್ರು. ಅದೇನಾಯಿತು, 6 ತಿಂಗಳಲ್ಲೇ ಆ ಮಗು ಸೆಟ್ಲಾಗೋಯ್ತು ಮದುವೆ. ಇವ್ರು ಕೊಡಬೇಕಾಯ್ತು. ಏನು ಮಾಡ್ತಾರೆ ಇವತ್ತು ಕ್ರೋರ್ಸ್ ಆ್ಯಂಡ್ ಕ್ರೋರ್ಸ್ ಎಲ್ಲ ಮಲ್ಲೇಶ್ವರ ಶಿವನ ದೇವಸ್ಥಾನ ಪಕ್ಕದ 15th cross ಡೌನಲ್ಲಿ ದೊಡ್ಡ ಮನೆ ನಮ್ಮದು. ಅದನ್ನು 12,000ಕ್ಕೆ ಮಾರಿದ್ರು. ನಮ್ಮ ತಾಯಿ ಸಾಲ ತೀರ್ಸೋಕೆ 1,000 ಸಾಲ ಮಾತು ಕೊಟ್ಟಿದ್ದಕ್ಕೆ ತೀರಿಸ್ಬಿಟ್ಟು ಆಮೇಲೆ ರಾಜಾಜಿನಗರಲ್ಲಿ ಇದು ಒಂದು ಚಿಕ್ಕ ಮನೆ ಕಟ್ಕೊಂಡು ಬಂದ್ವಿ. ಅವರು ತುಂಬ ಒಳ್ಳೆಯವರು, ದೊಡ್ಡಕ್ಕನ ಮನೆಯವರು, ನಮ್ಮ ಲೀಲಕ್ಕಂದು. ಆದರೆ ತುಂಬ ಇದು ಏನಂದರೆ ಇದು ಮಾಡಬೇಕು ಅಂದರೆ ಸೊಸೆ ಅಂದರೆ ಮನೆ ಕೆಲಸ ಮಾಡಬೇಕು, ಕೆಲಸ ಇಲ್ಲ ಅಂದರೆ ಕಂಬ ಸುತ್ತಬೇಕು ಅಂತ.
ಕಂಬ ಬೇಕಂದ್ರೆ
ಅಂದರೆ ಕಂಬನ ಸುತ್ತಾ ಇರಬೇಕು.
ಓಕೆ ಓಕೆ,
ಏನು ಅಂದರೆ ಸೊಸೆ ಆದವಳು ಆರಾಮಾಗಿ ಕೂತ್ಕೋಬಾರ್ದು, ಕೂತ್ಕೊಳ್ಳೋಂಗಿಲ್ಲ, ಸದಾ ಕೆಲಸ ಮಾಡಬೇಕು.
ಕೂತ್ಕೊಳ್ಳೋಂಗಿಲ್ಲ, ಕೆಲಸ ಮಾಡ್ತಾ ಇರಬೇಕು
ಈ ಥರ ಒಂದು ಕಂಡೀಷನು. ಮತ್ತು ಈ ಹಬ್ಬಕ್ಕೆ ಇಂಥದ್ದೇ ಕೊಡಬೇಕು, ಇಷ್ಟು ಗ್ರಾಮ್ ಚಿನ್ನ, ಇಷ್ಟು ಗ್ರಾಮ್ ಬೆಳ್ಳಿ, ಇಂಥ ಪದಾರ್ಥ, ಇಂಥ ಹೀಗೆ.
ಪ್ರತಿ ಹಬ್ಬಕ್ಕೂ.
ಹಾಗಾಗಿ ಪಾಪ ನಮ್ಮ ತಂದೆ ವರ್ಷಾಗ 5 ಹೆಣ್ಮಕ್ಳನ್ನ ಹೆತ್ತಿದ್ದಾರೆ, ಒಬ್ಬರಿಗೆ ಮಾಡ್ತಾಯಿದ್ದೆ, ಮಿಕ್ಕಿದವ್ರ ಗತಿ ಏನು? ತುಂಬ ಕಷ್ಟ ಆಗೋಯ್ತು ಮನೆಯಲ್ಲಿ. ಪಾಪ ನಮ್ಮ ಅಣ್ಣ ಪಾಪ ತುಂಬ ಹೆಲ್ಪ್ ಮಾಡಿ, ಅದೇನಾಯ್ತು, ನಮ್ಮ ಅಣ್ಣ ಯಾವಾಗಲೂ ಬಾರ್ಡರು, ಎಲ್ಲ ಅವ್ರು ಒಂದಿನ ನಮ್ಮಂಥ ಸಿಟಿನಲ್ಲಿ ಬಂದು ಈ ಕಡೆ ನಾನು ಸೌತಿಗೆ ಬರಲೇ ಇಲ್ಲ ಅವರು. ನಮ್ಮ ತಂದೆ ಸತ್ತಾಗ ಅವರು ಇದು ಅಸ್ಸಾಮಲ್ಲಿದ್ದರು. ಆವಾಗ ಬೋಡೋಸ್ ಗಲಾಟೆ, ಬರೋದು ಕಷ್ಟ ಆಗ್ಬಿಡ್ತು. ಅವರು ಮೂರನೇ ದಿನನೋ ಏನೋ ಬಂದರು ಕರ್ಮ ಮಾಡೋದಕ್ಕೆ. ನಮ್ಮ ತಾಯಿ ಸತ್ತಾಗ ಅಮೃತ್ಸರ್ ಗಲಾಟೆ, ಆವಾಗ ಇದರಲ್ಲಿದ್ದರು, ಎಮರ್ಜೆನ್ಸಿ ಇದು.
ನೋಡಿ, ಸೋಲ್ಜರ್ಸ್ ಲೈಫು ಗ್ರೇಟ್ ಅಪ್ಪ.
ಹಾಂ ಹಾಂ ಹಾಗೆ ಅವರು ಎಲ್ಲ ಕಾರ್ಗಿಲ್ ವಾರು ಇದು ಯಾವಾಗ್ನೋರು ಇದೆ. ಒಂದೊಂದು ಸಲ ಅವ್ನು ಬದುಕಿದ್ದಾನೆ ಅಷ್ಟೆ. ಆದರೆ ಅವನಿಗೆ ದೈವ ಬಲ, ನಮ್ಮ ತಾಯಿ ಆಶೀರ್ವಾದ ಎಷ್ಟಿತ್ತು ಅಂದರೆ ಪೂರ್ತಿ ಸೇವೆ ಮಾಡಿ ಅವ್ನು ನಿಧಾನಕ್ಕೆ 79 ವಯಸ್ಸಿಗೆ ಅವ್ನು ಸತ್ತಿದ್ದು. <laughs> ರಿಟೈರ್ ಆಗಿ ನಮ್ಮ ಜೊತೆಗೆಲ್ಲ ಇಲ್ಲಿ ಬಂದು ಚೆನ್ನಾಗಿ ಕಾಲ ಕಳೆದು, ಅವ್ನ ಹೆಣ್ಮಕ್ಳು ಇವಾಗ ಚೆನ್ನಾಗಿದ್ದಾರೆ ಇಬ್ಬರು.
ಅಪ್ಪ ಅಮ್ಮ ಕಾಲವಾಗಿದೆ ಯಾವಾಗಮ್ಮ?
ಅವರು ಆವಾಗಲೇ ಹೋಗ್ಬಿಟ್ರು ಅವರು. ಅದೇ ನಾವು ಮನೆ ಮಾರದಿ ಅಲ್ಲಿ ಹೋದ್ವಲ್ಲ, ಹೋದ್ವಾಗ ನಮ್ಮ ತಂದೆಗೆ ರಿಟೈರ್ಮೆಂಟ್ ಹತ್ತತ್ರ ಬಂದಿತ್ತು.
ರಾಜಾಜಿನಗರ.
ಅಷ್ಟೊತ್ತಿಗೆ ಏನಾಯಿತು, ಅವ್ರಿಗೆ ಪ್ಯಾರಾಲಿಸಿಸ್ ಸ್ಟ್ರೋಕ್ ಆಗಿಬಿಡ್ತು, ಪಾರ್ಶ್ವವಾಯು.
ಪಾಪ ಬಹುಶಃ ಇದೆಲ್ಲ ಒತ್ತಡ, ಸ್ಟ್ರೆಸ್ಸು.
ಒತ್ತಡ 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 ಇದಾಗ್ಬಿಟ್ಟು ಆವಾಗ ಇದ್ದು ದುಡ್ಡೆಲ್ಲ ಒಂದು ಸ್ವಲ್ಪ ಖರ್ಚಾಗೋಯ್ತು. ಪಾಪ ಮನೇಲಿ ಒಂದಿಷ್ಟು ಹಸು ಗಿಸು ಇಟ್ಕೊಂಡಿದ್ರು. ನಮ್ಮ ತಾಯಿ ಏನು ಎಜುಕೇಟೆಡ್ ಅಲ್ಲ, ಆದರೆ ಎಲ್ಲರಿಗೂ ಚೆನ್ನಾಗಿ ಅಷ್ಟು ಜನಕ್ಕೂ ನಮ್ಮ ಹೆಣ್ಮಕ್ಳು ಎಲ್ಲರಿಗೂ ತಮಿಳ್ ಕಲಿಸಿದ್ರು ನಾವು ಬರೆಯೋದಕ್ಕೆ ಓದೋದಕ್ಕೆ. ಆದರೆ ಅವ್ರು ಮಾತ್ರ ಪಾಪ ಏನೋ ಆ ಚೀಟಿ ಹಾಕೋದು, ಆ ಹಾಲೊಂದಿಷ್ಟು ಮಾಡೋದು, ಏನೋ ಮಾಡಿಕೊಂಡು. ನಮ್ಮ ತಂದೆ ಪೆನ್ಷನ್ ಒಂದು ಸ್ವಲ್ಪ ಬರ್ತಾಯಿತ್ತು, ನಮ್ಮ ಅಣ್ಣ ಒಂದು ಸ್ವಲ್ಪ ಕಳಿಸೋನು. ಅದು ಏನಾಯಿತು, ಸರಿ ಇನ್ನೊಂದು ಮಗಳದು ಮದುವೆ ಆಯಿತು, ಯಾರು ನಮ್ಮ ಅಕ್ಕಂದು,
ಎರಡನೇ ಅಕ್ಕ.
ಎರಡನೇ ಅಕ್ಕಂದು. ಅವಳಿಗೆ ಮೂರ್ಛೆ ರೋಗ ಇತ್ತು, ಡಾಕ್ಟ್ರ್ ಬೇಡ ಅಂತಿದ್ರು ಮದುವೆ ಮಾಡೋದು. ಅವ್ರು ನಮ್ಮ ರಿಲೇಷನ್ನೇ ಬಂದುಬಿಟ್ಟು, ನಮ್ಮ ಸಂಬಂಧಿಕರೇ, ತುಂಬ ಚೆನ್ನಾಗಿದ್ಲು ನೋಡೋಕ್ಕೆ. ಆ ರೂಪ ನೋಡಿ ಮಾಡಿಕೊಡು ಮಾಡಿಕೊಡು ಅಂತ ನಾವು ಚೆನ್ನಾಗಿ ನೋಡ್ಕೋತೀವಿ ಅಂತ ದೇವ್ರ ಮೇಲೆಲ್ಲ ಸತ್ಯ ಮಾಡಿ ಮಾಡ್ಕೊಂಡು ಹೋದರು. ಒಂದೇ ವರ್ಷಕ್ಕೆ ನಿಮ್ಮ ಮಗಳು ಬೇಡ ಅಂತ ವಾಪಸ್ ಕಳಿಸ್ಬಿಟ್ರು. ಅವ್ರು ಅದೇ ಅಂದರು, ನೀನು ಅಪ್ಪ ನಿಮ್ಮನೆ ಬಾಗಲು ಅವಳು ಹಿಡಿಸ್ಲಿಲ್ಲ, ಆದರೆ ನನ್ನ ಹೊಟ್ಟೆಯಲ್ಲಿ ಅವಳು ಯಾವತ್ತೂ ಹಿಡಿಸ್ತಾಳೆ ಅಂತ ನಮ್ಮಮ್ಮ ವಾಪಸ್ ಕರ್ಕೊಂಡ್ರು. ಇನ್ನೇನು ಮಾಡ್ತಾರೆ.
ಆಮೇಲೆ ಸರಿ ಈ ಥರ ಆಯಿತು. ಮನೇಲಿ ರೆಸ್ಪಾನ್ಸಿಬಿಲಿಟಿ ಅವ್ರುಗಳದ್ದು ಏನಪ್ಪ ಅಂದರೆ ಬಾಣಂತನದಿಂದ ಎಲ್ಲ ನಾವೇ ಮಾಡಬೇಕು, ಅವರೇನು ಖರ್ಚು ಮಾಡೋದಿಲ್ಲ. ಯಾಕೆ ದೊಡ್ಡಕ್ಕನ ಮನೇಲಿ ಈ ಇಷ್ಟು ರೆಸ್ಪಾನ್ಸಿಬಿಲಿಟಿನ ನಮ್ಮಪ್ಪ ಜಜ್ಜಿ ಹೋಗ್ತಾಯಿದ್ರು. ಆಗ ನಾನು ನಮ್ಮಕ್ಕ ಓದ್ತಾಯಿದ್ವಿ. ನಂದು SLC ಆಯಿತು. ಸರಿ, ಇನ್ನು ಕಾಲೇಜ್ ಸೇರ್ಸೋಕೆ ನನಗೆ ದುಡ್ಡಿಲ್ಲ ನಮ್ಮ ಮನೆಯಲ್ಲಿ. ನಮ್ಮ ಅಕ್ಕ ಪಾಪ BSc ಮಾಡ್ತಾಯಿದ್ದಾಳೆ. ಆವಾಗ ನಮ್ಮ ದೊಡ್ಡ ಭಾವ ಅವ್ರ ಅಮ್ಮನಿಗೆ ಗೊತ್ತಿಲ್ಲದೆ ಪಾಪ ತಿಂಗ್ಳಿಗೆ 20 ರೂಪಾಯಿ ಕೊಡೋರೊಳಗೆ ಅವಳು ಓದಿ ಮುಗ್ಸೋಕ್ಕೆ. ಹಾಗಾಯ್ತು. ಇನ್ನು ಅವು ನಾವಿಬ್ಬರು ಡಿಸೈಡ್ ಮಾಡ್ಕೊಂಡ್ವಿ. ನಮ್ಮ ಕನಕಮಣಿ ಅಂತ ನಮ್ಮ ಕೊನೆ ಅಕ್ಕ, ನಾವಿಬ್ಬರು ಡಿಸೈಡ್ ಮಾಡ್ಕೊಂಡ್ವಿ. ನನಗೂ ಅವಳಿಗೂ ಮಧ್ಯದಲ್ಲಿ ಒಂದು ಮಗು ಹೋಗಿದ್ರಿಂದ ನಾವಿಬ್ರಿಗೂ 5 ವರ್ಷ ವ್ಯತ್ಯಾಸ ಗ್ಯಾಪ್.
ಗ್ಯಾಪ್.
ಆದರೆ ನಾವು ತುಂಬ ಫ್ರೆಂಡ್ಸ್ ಆಗಿದ್ವಿ ಇಬ್ಬರು. ಅವಳು ಅದೇ ಅಂದ್ಲು, ನಾವೆಲ್ಲ ಇದು ಮಾಡೋಣ, ಹೇಗಾದರೂ ನಾವು ಓದ್ಬಿಟ್ಟು ಈ ಫ್ಯಾಮ್ಲಿನ ಸರಿಗೆ ನಿಲ್ಲಿಸ್ಬೇಕು ವಾಪಸ್ಸು ಅಂತ ನಾವು ಡಿಸೈಡ್ ಮಾಡಿದ್ವಿ. ಏನೋ ಮನೆ ಒಂದು ಜಾಗ ಅಂತ ನಮಗಿತ್ತು, ಅದರಿಂದ ಬಾಡಿಗೆ ಇದು ಖರ್ಚಿರಲಿಲ್ಲ. ಹೇಗೋ ನಡೆಸ್ತಾ ಇದ್ರು ನಮ್ಮ ತಾಯಿ ಜೀವನನ. ಮನೆಯಲ್ಲೆಲ್ಲ ತರಕಾರಿ ಬೆಳೆಯೋದು ಎಲ್ಲ ಮಾಡಿ ಏನೋ ಹೆಂಗೋ ನಡೆಸ್ತಾ ಇದ್ರು. ಆಮೇಲೆ ಸರಿ, ಅದೇ ಆವಾಗಲೇ 1961 ಇಸ್ವಿ ಇದು ಪಾಲಿಟೆಕ್ನಿಕ್, ವಿಮೆನ್ಸ್ ಪಾಲಿಟೆಕ್ನಿಕ್ ಅಂದರೆ ಸರ್ಕಾರಿ ಮಹಿಳಾ ಪಾಲಿಟೆಕ್ನಿಕ್ ಶುರುವಾಯಿತು. ಇದುವರೆಗೂ ಕರ್ನಾಟಕದಲ್ಲಿ ಎಲ್ಲೂ ಪಾಲಿಟೆಕ್ನಿಕ್ಕೆ ಅಂದರೆ ಟೆಕ್ನಿಕಲ್ ಎಜುಕೇಷನೇ ಇರಲಿಲ್ಲ ಹೆಣ್ಮಕ್ಳಿಗೆ. ಫಸ್ಟ್ ಟೈಮು ವಿಮೆನ್ಸ್ ಪಾಲಿಟೆಕ್ನಿಕ್, ಅದು ಫ್ರೀ ಎಜುಕೇಷನ್ ಬೇರೆ. ಸರಿ ಅಂತ ಅಪ್ಲಿಕೇಶನ್ ಹಾಕ್ಕೊಂಡೆ. ಸರಿ ನೋಡಿದೆ, ಅದರಲ್ಲಿ ಯಾವುದು ಈಸಿ ಮಾಡೋದು ಅಂತ ನೋಡಿದೆ. ಒಂದೊಂದು ಅಲ್ಲಿ ಏನು ಸಿವಿಲ್ ಇತ್ತು, ಇದು ಎಲೆಕ್ಟ್ರಿಕಲ್ ಇತ್ತು, ಮತ್ತು ಇದು ಆವಾಗ ಎಲೆಕ್ಟ್ರಾನಿಕ್ಸ್ ಇರಲಿಲ್ಲ, ಬರೀ ಎಲೆಕ್ಟ್ರಿಕಲ್ಲು, ಇದು ಸಿವಿಲ್ಲು, ಆಮೇಲೆ ಇದು ಸೋಷಿಯಲ್ ಅಲ್ಲ, ಇದು ಲೇಡೀಸಿಗೆ ಬೇರೆ ಇತ್ತು.
ಎಲೆಕ್ಟ್ರಿಕಲ್ ಇತ್ತು, ಎಲೆಕ್ಟ್ರಾನಿಕ್ಸು, ಹಾಂ, ಸಿವಿಲ್ಲು, ಆಟೋಮೊಬೈಲ್ ಬೇರೆ ಇತ್ತು. ಓಕೆ.
ಅಂದರೆ ಎಲ್ಲ ಲೈಬ್ರರಿ ಸೈನ್ಸು, ಆಮೇಲೆ ಫ್ಯಾಷನ್ ಟೆಕ್ನಾಲಜಿ, ಅದನ್ನ costume designing and dress making ಅನ್ನೋರು, ಅದೊಂದು ಕೋರ್ಸು.
ಹಾಂ,
ಮತ್ತು ಇನ್ನೊಂದು ಇದು ಸೆಕ್ರೆಟೇರಿಯಲ್ ಪ್ರಾಕ್ಟೀಸು, ಸ್ಟೆನೋ ಆಗೋದಕ್ಕೆ. ಸರಿ, ನಮ್ಮಕ್ಕನೂ ಇತ್ಲಾಗೆ ಇದು ಮಾಡಿಕೊಂಡ್ಳು ಪಾಪ, BSc ಮಾಡಿಕೊಂಡು ಸ್ಟೆನೋ ಎಲ್ಲ ಮಾಡಿಕೊಂಡು ಅವಳು ಇದೆಲ್ಲ ಟೈಪಿಂಗ್ ಕ್ಲಾಸು ಇದೆಲ್ಲ ಪಾಪ ಕಲ್ತ್ಲು. ಕೊನೆಗೆ ಅವಳಿಗೆ ವಾಚ್ ಫ್ಯಾಕ್ಟ್ರಿಲಿ ಕೆಲಸ ಸಿಕ್ತು ಅವಳಿಗೆ. ಈ ಮಧ್ಯೆ ನಾನು ಇಲ್ಲಿ ನನಗೆ ಪಾಲಿಟೆಕ್ನಿಕ್ ಹೋದ್ಮೇಲೆ ಒಂಥರ ಪಾಲಿಟೆಕ್ನಿಕ್ದು ಒಂಥರ ರಾಣಿ ಆಗಿಬಿಟ್ಟೆ ನಾನು. ನಿಜ ಹೇಳಬೇಕು ಅಂದರೆ ಎಂಥ ಒಳ್ಳೆ ಫ್ರೆಂಡ್ಸು, ಎಂಥ ಒಳ್ಳೆ ಟೀಚರ್ಸು, ಎಷ್ಟು ಚೆನ್ನಾಗಿತ್ತು ಅಂದರೆ ಆ 3 ವರ್ಷ ನಮ್ಮ ಲೈಫು.
ಏನು ಬ್ರ್ಯಾಂಚ್ ಅಮ್ಮ ನಿಮ್ಮದು?
ನಾನು ಫ್ಯಾಷನ್ ಟೆಕ್ನಾಲಜಿ, ಈಗ ಅದನ್ನು ಫ್ಯಾಷನ್ ಟೆಕ್ನಾಲಜಿ ಅಂತಾರೆ, ಆವಾಗ costume designing and dress making.
ಫ್ಯಾಷನ್ ಟೆಕ್.
ಯಾತಕ್ಕೆ ನಾನು ಅದನ್ನು ಮಾಡಿಕೊಂಡೆ ಅಂದರೆ, ನಮ್ಮ ಮನೆಯಲ್ಲಿ ಟೈಲರಿಂಗ್ ಎಲ್ಲ ಮಾಡಿಕೊಂಡು ಸಂಪಾದನೆ ಮಾಡ್ಬೋದು ಅಂತ, ವೃತ್ತಿ ಶಿಕ್ಷಣ ತುಂಬ ಮುಖ್ಯ ಅಂತ ನನಗೆ ಮನಸ್ಸಿಗೆ ಅನ್ನಿಸ್ತು. ಅದಕ್ಕಾಗಿ ಇನ್ನು ಮಿಕ್ಕಿದೆಲ್ಲ ಹೋಗಕ್ಕೆ ನನಗೆ ಚೈತನ್ಯ ಇರಲಿಲ್ಲ. ಅಲ್ಲಿ ಅಷ್ಟು ಮಾಡಿದ್ರೂ ಕೆಲಸ ಹುಡ್ಕೊಂಡು ಹೋಗ್ಬೇಕಾಯ್ತು. ಇಲ್ಲಿ ಕೆಲಸ ಇಲ್ಲ ಅಂದರೆ ನಾನು ಸ್ವಂತ ಉದ್ಯಮ ಮಾಡ್ಬೋದಲ್ಲ ಅಂತ ಆ ವಯಸ್ಸಲ್ಲಿ 14ನೇ 15 ವರ್ಷ ನನ್ನ ಆಲೋಚನೆ, ಅಂದರೆ ಮನೆ ಕಷ್ಟ ನನಗೆ ಆ ಥರ ಆಲೋಚನೆ ಮಾಡೋಕ್ಕೆ ಕೊಡ್ತು.
ಆ ಯೋಚನೆ.
ಆಮೇಲೆ ಅಲ್ಲಿ ಸೇರಿಕೊಂಡೆ. ಆವಾಗಲೇ ಅಷ್ಟೊತ್ತಿಗಾಗಲೇ ನಾನು ಈ ನಿರ್ಮಲಾ ಬರೆದಿದ್ದೆ.
ಇದು ಹೈಸ್ಕೂಲಲ್ಲಿದ್ದಾಗಲೇ. ಅದನ್ನು ಚೆನ್ನಾಗಿ, ಅದನ್ನು ಯಾರು ಫಸ್ಟು ಓದಿ ಇದು ಮಾಡಿದ್ದು ಗೊತ್ತಾ? ರಾಧಾದೇವಿಯರ ಅಕ್ಕ, ನಮ್ಮ ಅದೇ
HG Radhadevi.
ಹಾಂ, ಅವರ ಸ್ವಂತ ಅಕ್ಕ.
ಹಾಂ,
ಆವಾಗ ಅವರು ಇನ್ನೂ ರೈಟರ್ ಆಗಿರಲಿಲ್ಲ. ಅವ್ರ ಅಕ್ಕ ನಮ್ಮ ಓಣಿನಲ್ಲೇ, ನಮ್ಮ ರೋಡಲ್ಲೇ ಇದ್ದಿದ್ದು, ಕೊನೆಯ ಮನೆ ಅವ್ರದ್ದೇ. ಅವ್ರಿಗೆ ನಮ್ಮ ತಾಯಿ ಅವರು ತುಂಬ ಒಳ್ಳೆ ಫ್ರೆಂಡ್ಸು. ಜೊತೆಗೆ ಇದು ಪ್ರವಚನಕ್ಕೆ ಹೋಗೋದು, ದೇವಸ್ಥಾನಕ್ಕೆ ಹೋಗೋದು ಎಲ್ಲ ಅವರು ತುಂಬ ಇದಾಗಿದ್ದರು. ಅವಾಗ ಅವಾಗ ಯಾವಾಗಲೂ ಅನ್ನೋರು, ಅಯ್ಯೋ ನಾನು ಬರೆಯೋದು ನೋಡ್ಬಿಟ್ಟು, ಅಯ್ಯೋ ನಮ್ಮ ರಾಧುನೂ ಅಷ್ಟೇ ಅಮ್ಮ, ಯಾವಾಗಲೂ ಬರೀತಾಳೆ, ನಿನ್ನ ಹಾಗೆ ಬಿಡಬೇಡ ಅಂದ್ಬಿಟ್ಟು ಅವರು ಆ ನಿರ್ಮಲ ಅನ್ನೋದು ಓದ್ಬಿಟ್ಟು ಬಿಕ್ಕಿ ಅದೊಂದು, ಅದು ಏನಂದರೆ ಅಲ್ಲೊಂದು ಯಾವುದೋ ಸ್ಲಮ್ ಇತ್ತು ನಮ್ಮ ಮನೆ ಹತ್ರ. ಅವಾಗೆಲ್ಲ ಬರೀ ಅಲ್ಲಿ ಸ್ಲಮ್ಮು, ವಟಾರಗಳು ಆ ಥರ ಇತ್ತು, ಇನ್ನೂ ಡೆವಲಪ್ ಆಗಿರಲಿಲ್ಲ ರಾಜಾಜಿನಗರ.
ಕೊಳಚೆ ಪ್ರದೇಶ.
ಅಲ್ಲಿ ಒಂದು ಗಂಡ ಹೆಂಡ್ತಿ ದಿನಾ ಕುಡಿದು, ಆ ಹುಡುಗಿ, ಆ ಹೆಂಡ್ತಿ ಅಷ್ಟು ಮುದ್ದಾಗಿರೋಳು, ಯಾವಾಗಲೂ ಹಾಕಿ ಹೊಡೆಯೋನು ಅವಳನ್ನ. ಅಯ್ಯೋ ಎಷ್ಟೊಳ್ಳೆ ಹೆಂಡ್ತಿನ ಹೊಡಿತಾನಲ್ಲ ಅಂತ ನಂಗೆ ಮನ್ಸಿಗೆ ಬೇಜಾರಾಗೋದು. ಅದನ್ನೇ ಇಟ್ಕೊಂಡು ಒಂದು ಕತೆ ಬರೆದೆ ಆ ನಿರ್ಮಲ ಅಂತ. ಆದರೆ ತುಂಬ ಕೆಟ್ಟದಾಗಿತ್ತು ನಾನು ಬರೆದಿದ್ದು ರೀತಿ. ಆಮೇಲೆ ಅದನ್ನು ಅವರು ಓದ್ಬಿಟ್ಟು, ಅಯ್ಯೋ ಎಷ್ಟು ಚೆನ್ನಾಗಿ ಬರೆದಿದ್ಯಾ, ಬಿಡಬೇಡ ಚಿತ್ರ ಅಂತ ಹೇಳಿಬಿಟ್ಟು ಅವರು ತುಂಬ ಹತ್ಬಿಟ್ರು. ಹಾಗಾಗ್ಬಿಟ್ಟು ನನಗೆ ತುಂಬ ಎನ್ಕರೇಜ್ ಮಾಡ್ತಾಯಿದ್ರು ಅವರು. ಆಮೇಲೆ ನಾನು ಬರೆಯೋಕ್ಕೆ ಶುರು ಮಾಡಿದ್ಮೇಲೂ ಅಷ್ಟೇ.
ಅವ್ರ ಹೆಸರಮ್ಮ?
ಆಮೇಲೆ ಅವ್ರ ಹೆಸರು ಪ್ರಮೀಳಮ್ಮ ಅಂತ.
ಪ್ರಮೀಳಮ್ಮ. ಓಕೆ
ಅದ್ರ ಬಗ್ಗೆ ಎಲ್ಲ ನಾನು ನಮ್ಮ ಪುಸ್ತಕ ಅವಲೋಕನದಲ್ಲೆಲ್ಲ ಬರೆದಿದ್ದೀನಿ ಅವ್ರ ಬಗ್ಗೆ ತುಂಬಾ.
ಓಕೆ.
ಹಾಗಾಗೆ ನಂಗೆ ರಾಧಾ ತುಂಬ, ಅಯ್ಯೋ ಇವ್ರು ತುಂಬ ಕ್ಲೋಸ್. ಇನ್ಫ್ಯಾಕ್ಟ್ ನಂಗೆ ರಾಧಾದೇವಿ ಕ್ಲೋಸ್ ಆಗೇ ಇರಲಿಲ್ಲ.
ಹಾಂ,
ಬಟ್ ಅವ್ರ ಪುಸ್ತಕ ಎಲ್ಲ ತುಂಬ ಓದಿದ್ದೆ, ಅವರು ನನ್ನ ಪುಸ್ತಕ ಓದಿದ್ರು ಯಾವುದೋ ಒಂದು ಎರಡು ಸಲ. ಅವ್ರು ಯಾಕಂದ್ರೆ ಅವ್ರು ರಾಯಚೂರಲ್ಲೇ ಸೆಟ್ಲ್ ಆಗಿಬಿಟ್ರು. ನಮಗೆ ನಾನು ಅದು ಇಲ್ಲ ಅಷ್ಟೊಂದು ಯಾರನ್ನು ಹುಡ್ಕೊಂಡು, ಯಾಕಂದ್ರೆ ಅದು ಬೇರೆ ಹೇಳ್ತೀನಿ ಆಮೇಲೆ.
ಓಕೆ.
ಸರಿ, ಈಗೇನಾಯಿತು ನನಗೆ ಪಾಲಿಟೆಕ್ನಿಕ್ ಬಂದ ಒಳ್ಳೆ ಫ್ರೆಂಡ್ಸು ಅದರಲ್ಲಿ.
ಆಮೇಲೆ ನಿರ್ಮಲ ಮುಗಿಸ್ಬೋಣ. ನಿರ್ಮಲ ಹರಿದಾಕ್ಬಿಟ್ರಂತೆ ನೀವು ಬರ್ದು.
ಹೌದು, ಹರಿದು ಬಿಸಾಕ್ಬಿಟ್ಟೆ, ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು. ಅದು ಇಟ್ಕೊಂಡು ಬೋದಾಗಿತ್ತು, ಆಮೇಲೆ ಅದನ್ನ ಇಂಪ್ರೂವ್ ಮಾಡ್ಬೋದಾಗಿತ್ತು. ಅದು ಆಮೇಲೆ ಮತ್ತೆ ಅದೇನೋ ಹೊಟ್ಟೋಯ್ತು, ಅದ್ರ ಕಡೆ ಗಮನ ನನಗೆ ಆಯಿತು.
ಓಕೆ, ಆಮೇಲೆ ಪಾಲಿಟೆಕ್ನಿಕ್ ಬನ್ನಿ.
ಆಮೇಲೆ ಪಾಲಿಟೆಕ್ನಿಕ್ ಬಂದೆ, ಆದರೆ ಅಷ್ಟೊತ್ತಿಗೆ ಆಗೋಯ್ತು ನಂದು. ಇನ್ನು ನಾನು ಇನ್ನೂ ನನಗೆ ಸಂಗೀತ ಹಿನ್ನೆಲೆ ಗಾಯಕಿ ಆಗಬೇಕು ಅನ್ನೋ ಹುಚ್ಚು ಹೋಗಿರಲಿಲ್ಲ. ಬಟ್ ಅಲ್ಲಿ ಸೇರಿದೆ. ಸೇರಿದ ತಕ್ಷಣ ಒಳ್ಳೆ ನನಗೆ ಮೊದಲು ಸಿಕ್ಕಿದ 6 ಜನ ಫ್ರೆಂಡ್ಸು. ಒಬ್ಬಳು ನವರತ್ನ ಅಂತ, ಆಮೇಲೆ ಶುಭ ಅಂತ, ಶಕುಂತಲ, ಶಾಂತ, ಆಮೇಲೆ ಲಲಿತಾ ಅಂತ ಹೇಳಿಬಿಟ್ಟು ನಾವು ತುಂಬ 6 ಜನ ತುಂಬ ತುಂಬ ಫ್ರೆಂಡ್ಸ್ ಆಗಿಬಿಟ್ವಿ. ಸರಿ, ನಾವು 6 ಜನ ಫ್ರೆಂಡ್ಸಲ್ಲಿ ಎಷ್ಟರ ಮಟ್ಟಿಗೆ ಅಂದರೆ, ನಾವು ಆ ಶುಭ ಅನ್ನೋಳಗೆ ಶ್ರೀನಾಥ್ ಬಂದ್ಬಿಟ್ಟು ರಿಲೇಷನ್ನು.
ಓ, ನಮ್ಮ ಪ್ರಣಯರಾಜ ಶ್ರೀನಾಥ್, ನಾರಾಯಣ ಸ್ವಾಮಿಗಳು ಶ್ರೀನಾಥ್.
ಆವಾಗ ಶ್ರೀನಾಥ್ ಅಂತ ಗೊತ್ತಿರಲಿಲ್ಲ, ನಾವೆಲ್ಲ ನಾರಾಯಣ ಸ್ವಾಮಿ ಅಂತಲೇ ಕರೀತಾ ಇದ್ದಿದ್ದು. ಅವರು ವಿಮೆನ್ಸ್ ಇದು ಅಲ್ಲೇ ನಮ್ಮ ಬಿಲ್ಡಿಂಗ್ ಈ ಕಡೆಗಿತ್ತು, ಅವ್ರ ಬಿಲ್ಡಿಂಗ್ ಆ ಕಡೆಗೆ, ಅಂದರೆ ಇದರಲ್ಲಿದ್ದರು ಅವರು.
ಜಯಚಾಮರಾಜೇಂದ್ರ ಪಾಲಿಟೆಕ್ನಿಕಲ್ಲಿ Dwarkanath ಅಂತ ಅವರು ಫಿಲಮ್ ಡೈರೆಕ್ಟ್ರೆಲ್ಲ ಆಗಿದ್ದರು.
SJP.
ಆಮೇಲೆ ಅವರೇ ಅವರ ಹೆಡ್ ಆಫ್ the section ಆಗಿದ್ದರು. ಅವರು ವಜ್ರಮುನಿ ಕ್ಲಾಸ್ಮೇಟ್ಸ್ ಬೇರೆ.
ಶ್ರೀನಾಥ್ ಅವರು.
ಅವರು ಯಾವಾಗಲಾದರೂ ಈ ನಮಗೆ ಕ್ಯಾಂಟೀನ್ ಇರಲಿಲ್ಲ, ಅಲ್ಲಿ ಪೋಸ್ಟ್ ಆಫೀಸ್ ಎದುರಿಗಿತ್ತ ಕ್ಯಾಂಟೀನ್.
ಹಾಂ,
ಮಧ್ಯಾಹ್ನ ನಾವು 6 ಜನ ಹೋಗ್ತಾ ಇದ್ವಿ. ಹೋದಾಗ ಶ್ರೀನಾಥ್ ಅಲ್ಲಿ ಬರೋರು. ಬಂದು ಯಾವಾಗಲೂ ಅಂದರೆ ಅವ್ರು ರೆಗ್ಯುಲರಾಗಿ ಏನು ಬರ್ತಿರ್ಲಿಲ್ಲ. ಬಂದಾಗ ನಾವೆಲ್ಲ ತಮಾಷೆ ಮಾಡ್ತೇವೆ. ಯಾಕಂದ್ರೆ ಅವ್ರ ಅಣ್ಣ ತಮ್ಮಂಗೆ ಆವಾಗ ಭಾಳ ಹುಚ್ಚು, ಅದೇ ಡ್ರಾಮಾದಲ್ಲೆಲ್ಲ ಇದೇ ನಾಟಕದಲ್ಲಿ ಮಾಡೋದು, ಸಿನಿಮಾ ನಾನು ಹೀರೋ ಆಗಬೇಕು ಹೀರೋ ಆಗಬೇಕು ಅಂತ ಅವ್ರಿಗೆ ಭಾಳ ಕನಸು ಕಾಣ್ತಾಯಿದ್ರು. ಇವರು ವಜ್ರಮುನಿ ಶೈ ನೇಚರು, ಇವ್ರು ಚೆನ್ನಾಗಿ ಮಾತಾಡೋರು ನಮ್ಗಳ ಜೊತೆಲ್ಲ. ನಾವೆಲ್ಲ ಹಿಂಗೆ ಉದ್ದಕ್ಕೆ ಕೂತಿರ್ತಿದ್ವಿ, ಅವ್ರು ನಿಂತ್ಕೊಂಡಿರೋರು ಹುಡುಗರೆಲ್ಲ, ಅವರು ಇನ್ನೂ ಒಂದು ಫ್ರೆಂಡ್ಸ್ ಇಬ್ಬರು ಬರೋರು. ಸರಿ, ಅಲ್ಲೇ ಕಾಫಿ ಕುಡ್ಕೊಂಡು ಒಂದೊಂದು ವಡೆ ಅಷ್ಟೇ ನಮ್ಮ ಕೆಪಾಸಿಟಿ. ನಮಗೆ ಒಂದು 4 ಕಾಣಿ ದಿನ ಕೊಡೋರು, ಅದರಲ್ಲಿ ಇನ್ನೆಷ್ಟು ತೊಗೊಳಕ್ಕೆ ಸಾಧ್ಯ ನಾವು? ಅದರಲ್ಲೇ ನಾವು ಸ್ವಲ್ಪ ಉಳಿಸ್ಕೋಬೇಕು ದುಡ್ಡನ್ನು, ನಮ್ಮ ರಿಬ್ಬನ್ನು ಬಳೆ ಎಲ್ಲ ತೊಗೊಳಕ್ಕೆ. ಸರಿ, ಅದರಲ್ಲೇ ತಿನ್ಕೊಂಡು ಬರ್ತಾ ಅಂತ ಖುಷಿಯಾಗಿ ಮಾತಾಡ್ತಿದ್ವಿ. ಅವಾಗ ನನ್ನ ಫ್ರೆಂಡ್ಸ್ ಎಲ್ಲ ಕೆಲವರು ಬರೋರಲ್ಲ, ಅವರೆಲ್ಲ ಥೂ ಏನೇ ಶುಭ, ಅವ್ನಿಗೆ ಯಾಕೆ ಇಷ್ಟು ಕಲರು ಇಷ್ಟು ಬಣ್ಣ ನೋಡು, ನಾವು ಇದ್ದೀವಿ ಕಪ್ಪಿಗೆ, ಅವ್ನಿಗೆ ಯಾಕೆ ಬೇಕಿತ್ತು, ನಾವು ಅದರಲ್ಲಿ ಅರ್ಧ ದಣ್ಣ ಬಣ್ಣ ನಮಗೆ ಕೊಡಬಾರ್ದಾ ಅಂತೇಳ್ಬಿಟ್ಟು. ಅದಕ್ಕೆ ನಾನು ಅವನ ಸಾಣೆಕಲ್ ಮೇಲೆ ತಿಕ್ಕಿಬಿಟ್ಟು ಆ ಬಣ್ಣ ಹಚ್ಕೊ ನೀನು ಅಂತಿದ್ದೆ ನಾನು ಮೆಲ್ಲಿಗೆ, ಅವನಿಗೆ ಕೇಳಿಸ್ದಂಗೆ. ಅದಕ್ಕೆ ಹೀಗೆಲ್ಲ ನಾವು ತುಂಬ ತಮಾಷೆಯಾಗಿ ಜಾಲಿಯಾಗಿದ್ವಿ. ಆದರೆ ಏನಪ್ಪ ಅಂದರೆ ನಮ್ಮ ಕಾಲದಲ್ಲಿ ನಮಗೆ ಆ ಥರ ಒಂದು ಫ್ರೆಂಡ್ಸು ಅಲ್ಲಿ ಹೋಗಬೇಕು ಇಲ್ಲಿ ಹೋಗಬೇಕು ಹೊರಗಡೆ ಆ ಥರ ಒಂದು ಭಾವನೆಗಳೇನೂ ಇರಲಿಲ್ಲ.
ಇರಲಿಲ್ಲ.
ನಾವು ಗರ್ಲ್ಸು, ನಾವು ಫ್ರೆಂಡ್ಸು, ವಿಮೆನ್ಸ್ ಪಾಲಿಟಿ, ಅವರು ಅವ್ರ ಫ್ರೆಂಡ್ಸ್ ಎಲ್ಲ ಅಷ್ಟೇ.
ಇಲ್ಲಿ ಇದ್ದಾಗ ಖುಷಿಯಾಗಿ ಕಾಲ ಕಳ್ಕೊಂಡು ಬರ್ತಾ ಇದ್ದಾರೆ.
ಅದು ಶುಭನ್ ನಾವು ಅಂತ ಇದ್ವಿ, ಶುಭನ್ ಕಸಿನ್ ಬಂದ ಅಂತಲೇ ಅಂತ ಇದ್ದಿದ್ದಾರೆ. ಹೀಗಾಗಿ ಅದಾದಮೇಲೆ ಅವ್ರ ಸಮಯದ ಗೊಂಬೆಯಲ್ಲಿ ಮಾಡಿದಾಗ ನಾವು ನಮ್ಮ ಪೂಜೆ ದಿನ ಅವ್ರು ಬರಲಿಲ್ಲ, ಮೀಟ್ ಮಾಡೋಕ್ಕಾಗಲೇ ಇಲ್ಲ ಅವ್ರನ್ನ ನನಗೆ. ಅದಾದಮೇಲೆ ರೀಸೆಂಟಾಗಿ ಒಂದು ಸಲ ಫೋನ್ ಮಾಡಿದ್ದೆ, ಅಂದರೆ ಅವಳು ಶುಭನ್ ಮಾಡಿದಾಗ ನನ್ನ ಪಕ್ಕದಲ್ಲಿದ್ದೆ, ನನಗೆ ಕೊಟ್ಟಳು. ಅದಕ್ಕೆ ಸಾರಿ ನೋಡೋಕ್ಕಾಗಲೇ ಇಲ್ಲ ನಿಮ್ಮನ್ನು, ಒಂದು ಸಲ ಮೀಟ್ ಮಾಡೋಣ ಅಂತ ಅವರು ಹೇಳ್ತಾ ಇದ್ದಾರೆ. ಇದುವರೆಗೂ ಮೀಟ್ ಮಾಡೋಕ್ಕಾಗಿಲ್ಲ.
ಆಗಿಲ್ಲ.
ಆಗಿಲ್ಲ.
ಅಮ್ಮ ಮಧ್ಯದಲ್ಲಿ ಅಪ್ಪ ಅಮ್ಮ, ಅಪ್ಪಂಗೆ ಹುಷಾರಿಲ್ಲ ಅಂತ ಹೇಳಿದ್ರಿ.
ಹ್ಞೂ,
ಅಮ್ಮ ಆಮೇಲೆ ಅಪ್ಪಗೆ ಯಾವಾಗ ಫಸ್ಟ್ ಅಮ್ಮ ಕಾಲ್ವಾಗಿದ್ದ, ಅಪ್ಪ ಕಾಲ್ವಾಗಿದ್ದ?
ಇಲ್ಲ ಇಲ್ಲ. ತಂದೆಗೆ ಒಂದೇನಪ್ಪ ಅಂದರೆ ಮೊದಲು ಇದು ಓದು, ಹೆಣ್ಮಕ್ಳಿಗೆ ಓದು ಬಹಳ ಮುಖ್ಯ.
ಓದು.
ಯಾಕಂದ್ರೆ ಅವ್ರಿಗೊಂದು ಆಸೆ ಇತ್ತು, ನಮ್ಮ ಅಕ್ಕನ ಡಾಕ್ಟ್ರು ಮಾಡಬೇಕು, ನನ್ನ ಲಾಯರ್ ಮಾಡಬೇಕು ಅಂತ ಹೇಳಿಬಿಟ್ಟು. ಆದರೆ ಅವ್ರ ಆಸೆ ಎರಡೂ ನೆರವೇರಲಿಲ್ಲ. ನಾವು ಓದೋದೇ ಕಷ್ಟ ಆಗ್ಬಿಡ್ತು ನಮ್ಮ ಪರಿಸ್ಥಿತಿನಲ್ಲಿ.